ಇವತ್ತು ನಾನಿಲ್ಲಿ ಒಂಬತ್ತನೇ ತರಗತಿ ಎರಡನೇ ಭಾಗದ ಓದಕತ್ತೀನಿ. ನಿನ್ನೆಗೆಲ್ಲ ಒಂದನೇ ಭಾಗ ಏನದು ಪೊಲಿಟಿಕಲ್ ಸೈನ್ಸ್ ಎಲ್ಲ ಕಂಪ್ಲೀಟ್ ಆಗಿತ್ತು. ಇವತ್ತಿಂದ ನೈನ್ತ್ ತರಗತಿ ಎರಡನೇ ಭಾಗದಲ್ಲಿ ಪೊಲಿಟಿಕಲ್ ಸೈನ್ಸ್ ಓದಾಕತ್ತೀನಿ. ಇದ್ರೊಳಗೆ ಮೂರು ಬರ್ತಾವೆ ಚಾಪ್ಟರ್, ಅಂದ್ರೆ ಪೊಲಿಟಿಕಲ್ ಸೈನ್ಸ್ ಒಳಗೆ ಮೂರು ಚಾಪ್ಟರ್ ಬರ್ತಾವೆ. ಚುನಾವಣಾ ಚುನಾವಣೆ ವ್ಯವಸ್ಥೆ, ದೇಶದ ರಕ್ಷಣೆ ಮತ್ತು ರಾಷ್ಟ್ರೀಯ ಭಾವೈಕ್ಯತೆ ಅಂತ. ಇವತ್ತು ನಾನಿಲ್ಲಿ ಚುನಾವಣೆ ವ್ಯವಸ್ಥೆ ಓದ್ಕೊಳಕತ್ತೀನಿ.
ಹಾಯ್, ಹಲೋ, ನಮಸ್ಕಾರ ರೀ ಎಲ್ರಿಗೂ. Welcome back to my channel. ಎಲ್ಲರೂ ಹೆಂಗದಿರಿ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಬರ್ರಿ, ಇವತ್ತಿನ ಸ್ಟಡಿ ಲಾಗ್ನ ಕಂಟಿನ್ಯೂ ಮಾಡೋಣ. ನಾನಿಲ್ಲಿ ನಿಮಗೆ ತೋರಿಸಿದ ಹಾಗೆ ನೈನ್ತ್ ತರಗತಿ ಅಂದರೆ ಒಂಬತ್ತನೇ ತರಗತಿ ಎರಡನೇ ಭಾಗದಲ್ಲಿ ಪೊಲಿಟಿಕಲ್ ಸೈನ್ಸಲ್ಲಿ ಚುನಾವಣೆ ವ್ಯವಸ್ಥೆ ಅಂಥೇಳಿ ಲೆಸನ್ ಓದ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ನಂದು ಒಂದನೇ ಭಾಗ ಎಲ್ಲ ಕಂಪ್ಲೀಟ್ ಆಗಿದ್ದು, ಸೆಕೆಂಡ್ ಭಾಗ ಸ್ಟಾರ್ಟ್ ಆಗಿತ್ತು. ನಾನಿವತ್ತು ಬೆಳಗ್ಗೆ ಹೇಳಬೇಕು ಅಂತ ಅಂದ್ಕೊಂಡೆ, ಯಾಕೋ ಹೇಳೋಕ್ಕಾಗಲಿಲ್ಲ. ಒಂದು ತ್ರೀ ಡೇಸ್ ಕಂಟಿನ್ಯೂಯಸ್ ಆಗಿದ್ದಿದ್ದಕ್ಕೆ ಸ್ವಲ್ಪ ಹೆಡ್ಡೇಕ್ ಬಂದಿತ್ತು, ಅಂದರೆ ತಲೆ ನೋಸ್ತಾ ಇತ್ತು. ಹಾಗಾಗಿ ಬೆಳಗ್ಗೆ ಅಲಾರಾಮ್ ಆಯಿತು, ಬಟ್ ಅಲಾರಾಮ್ ಹೊಡ್ಕೊಳ್ತು, ಬಟ್ ನಾನು ಹೇಳೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಮಧ್ಯಾಹ್ನ ಮೂರು ಗಂಟೆಯಿಂದ ಸ್ಟಡಿ ಮಾಡೋಕೆ ಕೂತ್ಕೊಂಡಿದ್ದೆ. ನಾನಿವಾಗ ಪೊಲಿಟಿಕಲ್ ಸೈನ್ಸಲ್ಲಿ ಎಷ್ಟು ಚಾಪ್ಟರ್ ಓದ್ಕೊಂಡಿದ್ನಲ್ಲ, ಆ ಚಾಪ್ಟರ್ ಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಇ ಟಿ ಕ್ವಶನ್ ಪೇಪರಲ್ಲಿ ಯಾವ ಥರ ಕ್ವಶನ್ಸ್ ಬಂದಿತ್ತು ಅಂತ ನಾನಿಲ್ಲಿ ಒಂದು ಕ್ವಶನ್ ಪೇಪರ್ನ ಫೋಟೋ ಹೊಡೆದು ಹಾಕಿದ್ದೀನಿ. ಅಂದರೆ ಒಂದು ಕ್ವಶನ್ಸ ಕೊಟ್ಟು ಫೋಟೋ ಹೊಡೆದು ಅಪ್ಲೋಡ್ ಮಾಡಿದ್ದೀನಿ, ಇಲ್ಲಿ ಫೋಟೋ ಹಾಕಿದ್ದೀನಿ. ಅದನ್ನು ನೋಡಿರಿ ಯಾವ ಥರ ಕ್ವಶನ್ಸ್ ಅರೈಸ್ ಆಗಿತ್ತು ಅಂತ. ಆಲ್ಮೋಸ್ಟ್ ಆಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕ್ವಶನ್ ಪೇಪರಲ್ಲಿ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ನೂರ ಐದನೇ ಕ್ವಶನ್ಸು ಕನಿಷ್ಠ ಕೂಲಿ ಕಾಯ್ದೆ ಅಂತ. ಇದನ್ನು ಹೇಳಿಕೆ ರೂಪದಲ್ಲಿ ಕೇಳಿದ್ದಾರೆ. ಅಂದರೆ ನಾಲ್ಕು ಕ್ವಶನ್ಸ್ ಕೊಡ್ತಾರೆ, ಅವನ್ನ ಹಿಂದೆ ಮುಂದೆ ಮಾಡಿಕೊಡ್ತಿರ್ತಾರೆ ಹೇಳಿಕೆ ರೂಪದಲ್ಲಿ. ಅದರ ಯಾವ ಸರಿ ಅದಾವು, ಎಷ್ಟು ತಪ್ಪದಾವು ಅಂತ ಕೇಳ್ತಿರ್ತಾರೆ. ಹಾಗಾಗಿ ಏನು ಮಾಡಬೇಕು ನಾವು, ಯಾವುದೇ ಅಂದರೆ ಓದುವಾಗ ಯಾವುದನ್ನು ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಎಲ್ಲ ಪಾಯಿಂಟ್ಸ್ ಅಂದ್ರೆ ಪಿನ್ ಟು ಪಿನ್ ಎಲ್ಲ ಓದ್ಕೊಳ್ಳೇಬೇಕು. ಅಂದ್ರೆ ಒಂದೊಂದು ಅಕ್ಷರನೂ ಬಿಡದ ಹಾಗೆ ಓದಿದ್ರೆ ನಮಗೆ ಟಿ ಇ ಟಿಯಲ್ಲಿ ಒನ್ ಟ್ವೆಂಟಿ ಸ್ಕೋರ್ ಮಾಡೋಕ್ಕಾಗೋದು. ಈಗೇನೋ ಮೀ ಏನೋ ಹೇಳ್ತಿದ್ದಾರೆ, ಯಾಕಂದ್ರೆ ಬಿ ಎಡ್ದು ಮತ್ತು ಡಿಗ್ರಿದು ಮಾರ್ಕ್ಸ್ ಕೌಂಟ್ ಕೌಂಟ್ ಮಾಡೋಂಗಿಲ್ಲ, ನೆಕ್ಸ್ಟ್ ಟಿ ಇ ಟಿ ಒಳಗೆ ಜಾಸ್ತಿ ಸ್ಕೋರ್ ಮಾಡ್ಬೇಕಂಥೇಳಿ. ಹಾಗಾಗಿ ಯಾಕಂತಂದ್ರೆ ಈ ಜೂನ್ ಜುಲೈ ಒಳಗನ ಜೂನ್ ಒಳಗನ ನಮ್ದು ಏನಾರ ಟಿ ಇ ಟಿ ಕಾಲ್ಫಾರ್ಮ್ ಆಯ್ತು ಅಂತಂದ್ರೆ ಆಫ್ಲೈನ್ ಟಿ ಇ ಟಿ ಇರುತ್ತೆ, ಆನ್ಲೈನ್ ಟಿ ಇ ಟಿ ಆಗಲ್ಲ. ಅದ್ರೊಳಗೆ ಬಂತು ಅಂತಂದ್ರೆ ಇದು ಯಾವುದು ಅಷ್ಟು ರಿಸ್ಕಿ ಅನಿಸಲ್ಲ. ಆಮೇಲೆ ಜೂನ್ ನಂತರ ನೆಕ್ಸ್ಟ್ ಜುಲೈ, ಆಗಸ್ಟ್ ಹಿಂಗೆ ಸೆಪ್ಟೆಂಬರ್ವರೆಗೂ ಹೋತಪ್ಪ ಅಂತಂದ್ರೆ ಆನ್ಲೈನ್ ಟಿ ಇ ಟಿ ಆಗ್ತೈತಿ. ಸೊ ಅವಾಗ ಸ್ವಲ್ಪ ನಮಗೆ ಕಠಿಣ ಆಗ್ತೈತೆ ಅದು. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಓದ್ಕೊಳ್ರಿ. ಈ ಥರ ಎಲ್ಲ ಕ್ವಶನ್ಸ್ ಬರ್ತಿರ್ತಾವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಇ ಟಿಲಿ ಆಲ್ಮೋಸ್ಟ್ ಅಲ್ಲಿ ಇದೇ ಥರ ಎಲ್ಲ ಕ್ವಶನ್ಸು ಇದೇ ಥರ ಹೇಳಿಕೆ ರೂಪದಲ್ಲಿತ್ತು. ಆಮೇಲೆ ಹೊಂದಿಸಿ ಬರೆಯಿರಿತ್ತು, ಆಮೇಲೆ ಸರಿಯೋ ತಪ್ಪು ಇದೇ ಥರ ಕೇಳಿದರು. ನಾವು ಯಾವ ಥರ ಓದಿರ್ತೀವಿ ಅಂದ್ರೆ ಒಂದು ಕ್ವಶನ್ ಒನ್ ಮಾರ್ಕ್ಸ್ ಅಂತ ಓದಿರ್ತೀವಿ, ಅವರಿಲ್ಲಿ ಎಲ್ಲಾನು ಕೂಡಿಸಿ ನಾಲ್ಕರೊಳಗೆ ಒಂದು ಕೊಟ್ಬಿಡ್ತಾರೆ. ಹಾಗಾಗಿ ನಮಗೆ ಅದು ಕನ್ಫ್ಯೂಸ್ ಆಗುತ್ತೆ. ಈಗ ನಾವು ಈಗ ನಾನು ಹೇಳಿದ ಪ್ರಕಾರ ಒಂದು ಕ್ವಶನ್ಗೆ ನಾಲ್ಕು ಕ್ವಶನ್ಸ್ ಇದ್ದವು, ಒಂದೇ ಕ್ವಶನ್ ಅದಕ್ಕೆ ಒಂದು ಮಾರ್ಕ್ಸ್, ಅದಕ್ಕೆ ನಾಲ್ಕು ಕ್ವಶನ್ಸ. ನಮ್ಮ ಪ್ರಕಾರ ಅದೆಷ್ಟಾಗುತ್ತೆ, ಹದಿನೈದು ಕ್ವಶನ್ಸ್ ಆಗ್ತಿರ್ತಾವೆ. ಈ ಥರ ಎಲ್ಲ ಕ್ವಶನ್ ಕೇಳಿದಾರೆ. ಸ್ವಲ್ಪ ನಮಗೆ ಅಲ್ಲಿ ಹೋಗೋಣ ಕನ್ಫ್ಯೂಷನ್ ಆಗ್ತೈತಿ. ಅದನ್ನು ಇಸ್ವಿ ಎಲ್ಲ ಚೇಂಜ್ ಮಾಡಿ ಕೇಳ್ತಿರ್ತಾರೆ. ಈಗ ಒಂದು ಕೇಳಿದ್ರಲ್ಲಿ ಧ್ಯೇಯಗಳ ನಿರ್ಣಯ ಅಂತ, ಅದನ್ನು ಜವಾಹರ್ಲಾಲ್ ನೆಹರು ಅವ್ರು ಮಂಡಿಸ್ತಾರೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ. ಅದನ್ನು ಅವರು ಹತ್ತೊಂಬತ್ತು ನೂರ ನಲವತ್ತೇಳು ಅಂತ ಕೊಟ್ಟಿದ್ದರು. ಸೊ ಈ ಥರ ಎಲ್ಲ ಏನದು ಪೊಲಿಟಿಕಲ್ ಸೈನ್ಸಲ್ಲಿ ಈ ಥರ ಇಸ್ವಿಗಳು ಚಾ ಜಾಸ್ತಿ ಕೇಳ್ತಿರ್ತಾರೆ. ಆಮೇಲೆ ವಿಧಿಗಳ ಬಗ್ಗೆ ಕೇಳ್ತಾರೆ, ತಿದ್ದುಪಡಿಗಳ ಬಗ್ಗೆ ಕೇಳ್ತಿರ್ತಾರೆ. ಸೊ ಅದಕ್ಕಾಗಿ ಸೋಷಿಯಲ್ ಅಂದರೆ ಪೊಲಿಟಿಕಲ್ ಸೈನ್ಸ್ ಓದುವಾಗ ಸ್ವಲ್ಪ ಫೋಕಸ್ ಕೊಟ್ಟು ಇಸ್ವಿ ಆಗಲಿ ಅಥವಾ ಮಂತ್ಸು, ಡೇಟ್ಸು ಎಲ್ಲ ನೀಟಾಗಿ ಚೆನ್ನಾಗಿ ಓದ್ಕೊಂಡು ನಿಮಗೆ ಅನುಕೂಲ ಆಗೋ ಥರ ನೀವು ಬರ್ಕೊಳ್ರಿ. ಒಂದು ಬುಕ್ಸಲ್ಲಿ ನೋಟ್ಸ್ ಮಾಡಿ ಬರ್ಕೊಂಡು ಇಟ್ಕೊಂಡ್ರೆ ಒಳ್ಳೆಯದಂತ ನನ್ನ ಅಭಿಪ್ರಾಯ. ನಾನಿಲ್ಲಿ ಚುನಾವಣೆ ವ್ಯವಸ್ಥೆ ಮುಗಿಸಿದ ನಂತರ ಇಲ್ಲಿ ದೇಶದ ರಕ್ಷಣೆ ಅಂತ ಓದ್ಕೊಳ್ತಾ ಇದ್ದೆ. ಅದು ಸ್ವಲ್ಪ ಆಯಿತು. ಚುನಾವಣೆ ವ್ಯವಸ್ಥೆ ಓದ್ಕೊಂಡಿದ್ದೆ ಮಧ್ಯಾಹ್ನ, ಅದು ಸ್ವಲ್ಪ ನೋಟ್ಸ್ ಬರ್ಕೊಳಕ್ಕಾಗಲಿಲ್ಲ. ಅದನ್ನೇ ನೆಕ್ಸ್ಟ್ ಕಂಟಿನ್ಯೂ ಮಾಡಿದೆ. ಒಂದು ಟೂ ತ್ರೀ ಪೇಜಸ್ಸನ್ನು ಮಿಕ್ ಉಳ್ಕೊಂಡಿತ್ತು, ಅದನ್ನು ಕಂಟಿನ್ಯೂ ಮಾಡಿ ದೇಶದ ರಕ್ಷಣೆ ಓದ್ಕೋಬೇಕು ಅಂತ ಕೂತ್ಕೊಂಡೆ, ಅದಾಗಲಿಲ್ಲ. ಆನಂತರ ನಾನು ಎಷ್ಟು ಓದಿದ್ನೆಲ್ಲ, ಈಗ ನಮ್ಮ ಸಂವಿಧಾನ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ನ್ಯಾಯಾಂಗ ಅಂತ ಒಂದನೇ ಭಾಗದೊಳಗೆ, ಆಮೇಲೆ ಎರಡನೇ ಭಾಗದೊಳಗೆ ಎಷ್ಟು ಓದ್ಕೊಂಡಿದ್ನಲ್ಲ ಅದ್ರ ಮೇಲೆ ಯಾವ ಥರ ಕ್ವಶನ್ಸ್ ಬಂದಿತ್ತು ಅಂಥೇಳಿ ನಾನು ಕ್ವಶನ್ ಪೇಪರ್ ಎಲ್ಲ ಚೆಕ್ ಮಾಡಿ ನೋಡಿಕೊಂಡೆ. ಆಲ್ಮೋಸ್ಟ್ ಆಲ್ ನೈನ್ತ್ ಸ್ಟ್ಯಾಂಡರ್ಡ್ ಮೇಲೇ ಒಂದು ನಾಲ್ಕರಿಂದ ಐದಾರು ಕ್ವಶನ್ಸ್ ಎಲ್ಲ ಬಂದಿತ್ತು ಪೊಲಿಟಿಕಲ್ ಸೈನ್ಸಲ್ಲಿ. ಸೊ ಅದನ್ನು ನಾನಿಲ್ಲಿ ಕಂಟಿನ್ಯೂಯಸ್ ಆಗಿ ಒಂದು ಎರಡು ಫೋಟೋನೇನು ಅಪ್ಲೈ ಮಾಡಿದ್ದೀನಿ. ಆನಂತರ ನಾನು ಓದಿದ್ರ ಮೇಲೆ ಯಾವ ಥರ ಕ್ವಶನ್ ಬೀಳುತ್ತಂತ ಕ್ವಶನ್ಸ್ ಕೂಡ ಹಾಕ್ತೀನಿ. ಅಲ್ಲಲ್ಲಿಗೆ ಒಂದೊಂದು ಹಾಕಿರ್ತೀನಿ, ಹಿಂದ್ಗಡೆ ಒಂದು ಹಾಕಿದ್ದೀನಿ, ಇವಾಗ ನೆಕ್ಸ್ಟ್ ಒಂದು ಹಾಕ್ತೀನಿ. ಇಲ್ಲಿ ನಾನು ಕ್ವಶನ್ ಪೇಪರ್ ತೊಗೊಂಡು ನಾನು ಓದಿದ್ರ ಮೇಲೆ ಎಷ್ಟು ಕ್ವಶನ್ಸ್ ಬಂದಿತ್ತಂತ ನೋಡ್ತಾ ಇದ್ದೆ. ಆಲ್ಮೋಸ್ಟ್ ಆಲ್ ನೈನ್ತ್ ತರಗತಿ ಮೇಲೆ ಒಂಬತ್ತು ನಾಲ್ಕರಿಂದ ಐದು ಕ್ವಶನ್ಸ್ ಏನೋ ಬಂದಿತ್ತು. ಅದನ್ನು ನಾನು ಇಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಈಗ ಒಂದು ಆಲ್ರೆಡಿ ಒಂದು ಕ್ವಶನ್ಸ್ ಹಾಕಿದ್ದೆ, ಇನ್ನು ನೆಕ್ಸ್ಟ್ ಒಂದು ಹೊಂದಿಸಿ ಬರೆಯಿರಿ ಅಂತ ಐತೆ. ಅಂದ್ರೆ ಕೇಂದ್ರ ಸರ್ಕಾರದೊಳಗೆ ತುರ್ತು ಪರಿಸ್ಥಿತಿ ಮತ್ತು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತಿತ್ತಲ್ಲ, ಅದನ್ನೆಲ್ಲ ಕೇಳಿದರು. ಇಲ್ಲಿ ಚುನಾವಣೆ ಆಯೋಗ ಯಾವಾಗಾಯ್ತು ಅಂತಲೂ ಕೇಳಿದರು. ಸೊ ಈ ಥರ ಎಲ್ಲ ಕ್ವಶನ್ಸ್ ಕೇಳ್ತಿರ್ತಾರೆ. ಇಲ್ಲಿ ನೋಡಿರಿ, ನೆಕ್ಸ್ಟ್ ನಾನು ಇಲ್ಲೊಂದು ಕ್ವಶನ್ಸ್ ಅಪ್ಲೋಡ್ ಮಾಡಿದ್ದೀನಿ. ನೂರ ಎಂಟನೇ ಕ್ವಶನ, ಚುನಾವಣಾ ಆಯೋಗ ರಚನೆ, ಆಮೇಲೆ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ, ಹಣಕಾಸಿನ ತುರ್ತು ಪರಿಸ್ಥಿತಿ, ಶಿಕ್ಷಣದ ಮೂಲಭೂತ ಹಕ್ಕಾಗಿ ಪರಿಗಣಿಸಿದೆ. ಈ ಥರ ಎಲ್ಲ ಕ್ವಶನ್ಸ್ ಕೊಟ್ಟ ವಿಧಿಗಳು ಕೊಡ್ತಾರೋ, ಇದನ್ನು ಹೊಂದಿಸಿ ಬರೆಯೋರು ಕೊಡ್ತಾರೋ ಅಥವಾ ಸರಿಯೋ ತಪ್ಪು ಹೇಳಿಕೆ ರೂಪದಲ್ಲೇ ನಾವು ಕೇಳ್ಬೋದು. ಈ ಥರ ಎಲ್ಲ ಅಂದರೆ ಈ ಥರ ಕ್ವಶನ್ ಕೇಳಿದ್ರೆ ನಮ್ಗೆ ಕಠಿಣ ಆಗ್ತೈತಿ. ಮಾರ್ಕ್ಸ್ ತೊಗೊಳಕ್ಕನ ಒಂಥರ ನಾವು ಓದ್ಕೊಂಡು ಹೋಗಿದ್ದೆ ಒಂಥರ ಇರುತ್ತೆ, ಅವ್ರು ಕೇಳೋದು ಒಂಥರ. ಆಲ್ಮೋಸ್ಟ್ ಆಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಇ ಟಿ ನೋಡಿದ್ರೆ ತಲೆ ಚಕ್ರ ಬಂದು ಅಲ್ಲೇ ಏನದು ಎಕ್ಸಾಮ್ ಹಾಲಲ್ಲೇ ಬೀಳಬೇಕಿತ್ತು, ಹಾಗೆಲ್ಲ ಕ್ವಶನ್ಸ್ ಇತ್ತು. ಬಿಗಿನರ್ಸ್ ಯಾರು ಇರ್ತೀರಿ ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತೈತಿ. ಸೊ ಈ ಥರ ಎಲ್ಲ ವಿಡಿಯೋಗಳು ನೋಡ್ಕೊಂಡು ನೀವು ಈ ಥರ ಸ್ಟಡಿ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗ್ತೈತೆ ಅಂತ ನನ್ನ ಅನಿಸಿಕೆ. ಸೊ ಇವತ್ತಿನ ಈ ವಿಡಿಯೋ ನೋಡುವಾಗ ನಿಮಗೇನಾದರೂ ಈ ಕ್ವಶನಲ್ಲಿ ಏನಾದ್ರು ಡೌಟ್ ಇದ್ರೆ ಅಥವಾ ನಿಮಗೇನೋ ಹೇಳಬೇಕು, ನಿಮ್ಮ ಅನಿಸಿಕೆಗಳು ಹೇಳಬೇಕಿತ್ತು ಅಂತಂದ್ರೆ ನಂಗೆ ಕಮೆಂಟ್ ಮೂಲಕ ತಿಳಿಸ್ರಿ, ನಾನು ನಿಮ್ಗೆ ರಿಪ್ಲೈ ಕೊಡ್ತೀನಿ. ಒಬ್ರು ಯಾರೋ ದೀಪಿಕಾ ಅಂಥೇಳಿ ನಾನು ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಾನು ಅಷ್ಟು ಮೂರು ಕ್ವಶನ್ಸ್ ಕೇಳಿದ್ನಲ್ಲ, ಮೂರು ಕ್ವಶನ್ಸ್ಗೆ ಅವರು ಆನ್ಸರ್ ಮಾಡಿದರು. ಅವರಿಗೆ ಎಲ್ಲ ಆನ್ಸರ್ ಕರೆಕ್ಟಾಗಿತ್ತು. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you ರೀ ದೀಪಿಕಾ ಅವರೇ, ನಿಮ್ಮ ಕ್ವಶನ್ಸ್ ಎಲ್ಲ ಕರೆಕ್ಟಾಗಿತ್ತು. ಇದೇ ಥರ ನಾವು ಹಾಕೋ ವಿಡಿಯೋಗಳನ್ನು ನೋಡಿ ನಮ್ಗೆ ಸಪೋರ್ಟ್ ಮಾಡಿರಿ. ಯಾರೇನು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ನೋಡ್ತಿರ್ತೀರಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸೊ ನಮಗೂ ಸಪೋರ್ಟ್ ಮಾಡಿರಿ. ನಾವೇನು ಅಂಥ ಇಂಥ ವಿಡಿಯೋಸ್ ಎಲ್ಲ ಹಾಕ್ತಿಲ್ಲ. ಸೊ ಎಲ್ರಿಗೂ ಲೈಫಲ್ಲಿ ಯೂಸ್ ಆಗುವಂಥ ವಿಡಿಯೋಸನ್ನು ಹಾಕ್ತಾಯಿದ್ದೀವಿ, ಬೇರೆ ವಿಡಿಯೋಸ್ ಏನು ಹಾಕ್ತಾಯಿಲ್ಲ. ಸ್ಟಡಿ ಅಂತಂದರೆ ಒಂದು ವಿದ್ಯೆ, ಎಲ್ಲನೂ ಕದಿಬೋದು, ವಿದ್ಯೆನ ಯಾರೂ ಕದಿಯೋಕ್ಕಾಗಲ್ಲ. ಹಾಗಾಗಿ ಈಗಿನ ದಿನಮಾನಗಳಲ್ಲಿ ಜಾಬ್ ಅಂದ್ರೆ ಒಂಥರ ಗೌರ್ಮೆಂಟ್ ಜಾಬ್ ತೊಗೊಳ್ಳೋದಂದ್ರೆ ಒಂದು ದೊಡ್ಡ ಗುಡ್ಡದಂಗೆ ಆಗೈತಿ. ಹಾಗಾಗಿ ನಾ ಅದಕ್ಕೆ ಹೆಲ್ಪ್ ಆಗೋ ಥರ ನನಗೆ ಎಷ್ಟು ಗೊತ್ತಿರುತ್ತೋ ಅಷ್ಟನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿರ್ತೀನಿ. ಸೊ ನಿಮಗೆ ಅದ್ರಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೆ ಅಥವಾ ಏನಾದ್ರು ತಪ್ಪದಿ ಕಂಡು ಬಂದಿದ್ರೆ ನಂಗೆ ಏನಾದರೂ ಕ್ಷಮೆ ಇರಲಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ ನಂಗೆ. ಇವತ್ತು ನಾನು ಜಾಸ್ತಿ ಸ್ಟಡಿ ಮಾಡೋಕ್ಕಾಗಿಲ್ಲ ಅಂತ ಏನು ವಿಡಿಯೋನೂ ಲಾಂಗ್ ಏನಿಲ್ಲ, ಸ್ವಲ್ಪ ಶಾರ್ಟ್ ಎಂಟು ನಿಮಿಷದಷ್ಟು ವಿಡಿಯೋ ಐತಿ. ಸೊ ಪೂರ್ತಿಯಾಗಿ ವಿಡಿಯೋ ನೋಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಿರ್ತಾವೋ ನನಗೆ ಲಾಸ್ಟಲ್ಲಿ ಕಮೆಂಟ್ ಮಾಡಿರಿ. ಯಾರೆಲ್ಲ ಟಿ ಇ ಟಿಗೆ ಓದ್ತಾ ಇದ್ದೀರಿ, ನೀವು ಯಾವ ಥರ ಓದ್ತೀರಿ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಮೊನ್ನೆ ವಿಡಿಯೋದಲ್ಲೇ ಹೇಳಿದ್ನಿ. ಬಟ್ ಯಾರು ನೋಡ್ತಾ ಇದ್ದೀರಾ, ಯಾರೂ ಕಮೆಂಟ್ ಮಾಡ್ತಾ ಇಲ್ಲ. ಸೊ ಇಷ್ಟ ನನ್ನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ಯಾರೇನು ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನನ್ನ ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ಕೆ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇದು ಸ್ಟಡಿ ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಕಮೆಂಟ್ ಮಾಡಿರಿ. ನಾನು ನೆಕ್ಸ್ಟ್ ನೈನ್ತ್ ಸ್ಟ್ಯಾಂಡರ್ಡ್ ಮುಗಿದ ತಕ್ಷಣ ಟೆಂತ್ ಸ್ಟ್ಯಾಂಡರ್ಡ್ ಅಂದ್ರೆ ಹತ್ತನೇ ತರಗತಿ ಪೊಲಿಟಿಕಲ್ ಸೈನ್ಸ್ ಓದ್ತೀನಿ, ಅಂದ್ರೆ ಸ್ಟಡಿ ಮಾಡ್ತೀನಿ. ಅದು ಮುಗಿದ ನಂತರ ಪೂರ್ತಿಯಾಗಿ ಎಸ್ ಎಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಆಮೇಲೆ ಕನ್ನಡ ಸಬ್ಜೆಕ್ಟು, ಆಮೇಲೆ ಇಂಗ್ಲೀಷ್ ಸಬ್ಜೆಕ್ಟು, ಆಮೇಲೆ ಸೈಕಾಲಜಿ ಸಬ್ಜೆಕ್ಟ ಓದ್ಕೊಳ್ತೀನಿ. ಇದೇ ರೀತಿ ಕಂಟಿನ್ಯೂ ಇರುತ್ತೆ. ಸೊ ಈ ಸ್ಟಡಿ ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye.